ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗಿದ್ದೆ ಅಲ್ವಾ, ಅಲ್ಲಿಂದ ನಾನು ಸ್ವಲ್ಪ ತರಕಾರಿ ಎಲ್ಲ ತೊಗೊಬಂದಿದ್ದೆ ಅಲ್ವಾ, ಅದರದ್ದೇ ನಾನಿವತ್ತು ಬಂದುಬಿಟ್ಟು ಮೂಲಂಗಿ ಸೊಪ್ಪಿಂದು ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ ತಿಂಡಿನ. ಹಾಗೆಯೇ ಈ ಸೊಪ್ಪಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ, ಫೋಲಿಕ್ ಆ್ಯಸಿಡ್, ಫಾಸ್ಫರಸ್ ಈ ಥರ ಒಂದು ಅಂಶ, ಹಾಗೆ ನಾರಿನಂಶನೂ ಕೂಡ ತುಂಬ ಇದೆ ಅಂತ ಹೇಳ್ಬೋದು. ಹಾಗೆಯೇ ಈ ಸೊಪ್ಪಿಂದ ಬಂದ್ಬಿಟ್ಟು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ಲ ಯಾರಿಗಾದರೂ, ಅದನ್ನು ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಈ ಜಾಂಡೀಸ್ ಅಂತ ಬರುತ್ತೆ ಅಲ್ವಾ, ಅಂದರೆ ಕಣ್ಣಿನ ಭಾಗ ಎಲ್ಲ ಹಳದಿ ಆಗೋದು. ಈ ಜಾಂಡೀಸ್ ಬಂದರೆ ಅಂದರೆ ನೋಡಿದ್ದೆಲ್ಲ ಹಳದಿ ಆಗುತ್ತಲ್ವ, ಆ ಥರ ಇದೇನಾದ್ರು ಬಂದರೆ ಈ ಟೈಮ್ನಲ್ಲೇ ಬಂದುಬಿಟ್ಟು ನಾವು ಈ ಮೂಲಂಗಿ ಸೊಪ್ಪಿದೆಯಲ್ಲ, ಈ ಮೂಲಂಗಿ ಸೊಪ್ಪಿಂದ ನಾವು ಸುಲಭವಾಗಿ ಪರಿಹಾರನ ಮಾಡ್ಕೊಬೋದು. ಹೇಗಪ್ಪ ಅಂದರೆ ಈ ಮೂಲಂಗಿ ಸೊಪ್ಪಿನಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಈ ಜಾಂಡೀಸ್ ಕಾಯಿಲೆ ಒಂದು ದೂರ ಆಗುತ್ತೆ. ಅದು ಹೇಗೆ ಅಂದರೆ ಪ್ರತಿದಿನ ಸಾಧ್ಯ ಆದರೆ ಖಾಲಿ ಹೊಟ್ಟೆಯಲ್ಲಿ ಮೂಲಂಗಿ ಎಲೆ ಅದರ ರಸನ ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ತಾ ಬಂದರೆ ಈ ಜಾಂಡೀಸ್ ಅನ್ನೋ ಒಂದು ಕಾಯಿಲೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಯಾರಿಗೆಲ್ಲ ಮಧುಮೇಹ ಅಂದರೆ ಶುಗರ್ ಇರುತ್ತಲ್ಲ, ಅವ್ರುಗಳಿಗೂ ಅಷ್ಟೇ ಈ ಮೂಲಂಗಿ ಸೊಪ್ಪು ಬಂದುಬಿಟ್ಟು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅವರು ಡೈಲಿ ಆಹಾರದಲ್ಲಿ ಈ ಸೊಪ್ಪಿಂದ ಏನಾದರೂ ಆಯಿತು ಒಂದು ಐಟಮ್ ಮಾಡ್ಕೊಂಡು ತಿಂತಾ ಬಂದರೆ ಖಂಡಿತ ಶುಗರ್ ಕಮ್ಮಿ ಆಗುತ್ತೆ. ಮೂಲಂಗಿ ಸೊಪ್ಪಿನ ಪಲ್ಯ ಆಗಿರ್ಬೋದು ಅಥವಾ ಆ ಎಲೆಗಳ ಒಂದು ರಸ ಕುಡಿಯೋದ್ರಿಂದ ಕೂಡ ಸಕ್ಕರೆ ಕಾಯಿಲೆ ಒಂದು ನಿಯಂತ್ರಣಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕಿಡ್ನಿ ಕಲ್ಲಲ್ಲಿ ಕಲ್ಲು ಬರುತ್ತಲ್ವ, ಅಂಥವ್ರಿಗೂ ಕೂಡ ಇದು ಒಂದು ಉತ್ತಮ ಔಷಧಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಮೂಲಂಗಿ ಸೊಪ್ಪಿದೆಯಲ್ವ, ಅಂದರೆ ಮೂಲಂಗಿ ಸೊಪ್ಪಾಗಿರ್ಬೋದು ಅಥವಾ ಮೂಲಂಗಿ ಆಗಿರ್ಬೋದು, ಈ ಕಿಡ್ನಿಗಳಲ್ಲಿ ಕಂಡುಬರೋಂಥ ಒಂದು ಕಲ್ಲನ್ನು ಕರಗಿಸುವಂಥ ಒಂದು ಗುಣನ ಇದು ಇದರಲ್ಲಿ ಇದೆ. ಹಾಗೆ ಈ ತರಕಾರಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ನೀರಿನ ಅಂಶ ಇರೋದ್ರಿಂದ ನಾವು ಈ ತರಕಾರಿಯನ್ನು ತಿನ್ನೋದ್ರಿಂದ ಅತಿ ಹೆಚ್ಚು ಮೂತ್ರ ವಿಸರ್ಜನೆ ಮಾಡೋದ್ರಿಂದ ಇದು ನಮ್ಮ ಆರೋಗ್ಯನ ದುಪ್ಪಟ್ಟು ಮಾಡ್ತದೆ. ಹಾಗೆ ಕಿಡ್ನಿಗಳಲ್ಲಿ ಕಲ್ಲನ್ನು ಕರಗಿಸಲು ಕೂಡ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಬಾಯಲ್ಲಿ ಒಸಡುಗಳಲ್ಲಿ ರಕ್ತಸ್ರಾವ ಆಗ್ತಾ ಇರುತ್ತಲ್ವ, ಆ ಥರ ಸಮಸ್ಯೆ ಇರೋರು ಈ ಮೂಲಂಗಿಯಲ್ಲಿ ತುಂಬಾ ಒಂದು ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮೂಲಂಗಿಯಲ್ಲಿ ಅಂದರೆ ಮೂಲಂಗಿಯ ಒಂದು ಸೊಪ್ಪಿನಲ್ಲಿ ವಿಟಮಿನ್ ಸಿ ಅಂಶ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ನಮ್ಮ ಒಸಡುಗಳನ್ನು ಕೂಡ ಇದು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಪಲ್ಯನ ಮಾಡೋ ವಿಧಾನ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ನಾನಿವತ್ತು ಇಲ್ಲಿ ಬಂದುಬಿಟ್ಟು ಜಸ್ಟ್ ಒಂದು ಮೂಲಂಗಿ ಸೊಪ್ಪಿಂದ ಒಂದು ಗುಣಗಳನ್ನು ನಾನಿಲ್ಲಿ ಹೇಳಿದ್ದೀನಿ ಅಷ್ಟೇ. ಹಾಗೆಯೇ ನಾನು ಹಿಂದಿನ ವಿಡಿಯೋಗಳಲ್ಲಿ ಒಂದು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಶಾಪಿಂಗ್ದು ವಿಡಿಯೋನ ಹಾಕಿದ್ದೆ. ಆದರೆ ಆ ವಿಡಿಯೋದಲ್ಲಿ ನಾನು ಯಾವ ಸೀರೆನ ತೊಗೊಂಡೆ ಅಂತ ನಾನು ನಿಮಗೆ ತೋರಿಸಿರಲಿಲ್ಲ. ಹಾಗಾಗಿ ನಾನಿವತ್ತು ಈ ವಿಡಿಯೋದಲ್ಲಿ ಆ ಸೀರೆನ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ರಲ್ವ, ಅವರು ಕೂಡ ಒಂದು ಸೀರೆನ ತೊಗೊಂಡ್ರಲ್ವ, ಅದನ್ನು ಕೂಡ ಹೇಳ್ತೀನಿ. ನೋಡಿ, ನಾನು ಅವತ್ತು ತೊಗೊಬಂದಿದ್ದು ಸೀರೆ ಇದೇನೆ. ಅವತ್ತು ಆ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲಿಲ್ಲ. ಇದು ಬಂದುಬಿಟ್ಟು ಗೋಲ್ಡ್ ಕಲರ್ ಬಂದಿದೆ. ಗೋಲ್ಡ್ ಕಲರ್ ಬಂದುಬಿಟ್ಟು ಒಳಗಡೆ ಎಲ್ಲ ಫುಲ್ ಈ ಥರ ಫ್ಲವರ್ ಫ್ಲವರ್ ಟೈಪ್ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ಬಾರ್ಡ್ರ್ ಬಂದುಬಿಟ್ಟು gold with pink ಅಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಬಾರ್ಡ್ರು ಕೂಡ ತುಂಬ ಇಷ್ಟ ಆಯಿತು ನೋಡಿ. ಇದು ಬಂದುಬಿಟ್ಟು ಬ್ಲೌಸ್ ಪೀಸ್ ಈ ಥರ ಬಂದಿದೆ.
ಸಾರಿ, ಇದು ಸೆರಗು. ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್. ವರ್ಕ್ ಮಾಡಿಸ್ಕೊಂಡು ಹಾಕೊಂಡ್ರೆ ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ ತುಂಬ ಇಷ್ಟ ಆಯಿತು ನನಗೆ. ನೋಡಿ, ಇದು ಬಂದ್ಬಿಟ್ಟು ಬ್ಲೌಸ್ ಪಾರ್ಟಿಷನ್ ಆ್ಯಂಡ್ ಇದು ಬಂದ್ಬಿಟ್ಟು ಪಲ್ಲು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಪೂಜೆಗೆ ಅಂತ ಪ್ಲೇಟ್ಸ್ಗಳು, ಹಾಗೆ ಕುಂಕುಮಕ್ಕೆ ಬಂದವ್ರಿಗೆ ಗಿಫ್ಟ್ ತೊಗೊಂಬಂದೆ. ಇದು ಬಂದುಬಿಟ್ಟು ಕುಂಕುಮಕ್ಕೆ ಕೊಡೋರಿಗೆ ಕೊಡೋಣ ಅಂತ ತೊಗೊಬಂದೆ. ಅಂದರೆ ಇದಕ್ಕೇನೆ ಎಲೆ, ಅಡಿಕೆ, ಹೂವು, ಬಳೆ, ಹಾಗೆ ಅರಶಿನ ಕುಂಕುಮ ಪ್ಯಾಕೆಟ್ ಎಲ್ಲ ಇಟ್ಬಿಟ್ಟು ಈ ಥರ ಕೊಡಲಿಕ್ಕೇ ಚೆನ್ನಾಗಿರುತ್ತೆ ಅನ್ನೋ ಒಂದು ಥಿಂಕಿಂಗಿಂದ ತೊಗೊಬಂದಿದ್ದೀನಿ. ಬ್ಲೌಸ್ ಪೀಸೆಲ್ಲ ಇದ್ರೊಳಗೆ ಇಟ್ಬಿಟ್ಟು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಈ ಸಲ ಬಂದ್ಬಿಟ್ಟು ಈ ಥರ ಪ್ಲೇಟ್ನ ತೊಗೊಬಂದೆ. ಹಾಗೆಯೇ ಪೂಜೆಗೆ ಇಡ್ಲಿಕ್ಕೆ ಅಂತ ತೊಗೊಬಂದೆ ಇದನ್ನು. ಪೂಜೆಗೆ ಹಣ್ಣುಗಳಾರು ಇಡ್ಬೋದು, ಇಲ್ಲ ಎಲೆ ಅಡಿಕೆ ಇಡ್ಬೋದು, ಇಲ್ಲ ಹೂವು ಇಡ್ಬೋದು, ಏನಾದರೂ ಇಡ್ಬೋದು ಇದಕ್ಕೆ. ಹೇಗಿದೆ? ಎರಡು ತೊಗೊಂಡೆ ಇದನ್ನು. ಏನು ಅಂದರೆ ಅವತ್ತು ನಾನು ಈ ಶಾಪಲ್ಲಿ ಬಂದುಬಿಟ್ಟು ವಿಡಿಯೋನ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ತುಂಬಾ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ಬರೀ ಸ್ಯಾರಿಗಳ್ದು ನಾನು ಅವತ್ತು ವಿಡಿಯೋನ ಮಾಡಿದೆ. ಬಟ್ ಮಾಡಬೇಕಾಗಿತ್ತು. ತುಂಬಾ ವೆರೈಟಿಗಳಿತ್ತು ಈ ಶಾಪಲ್ಲಿ, ಎಷ್ಟು ವೆರೈಟಿಗಳಿತ್ತು. ಗಿಫ್ಟ್ ಐಟಮ್ ಅಂದರೆ ಎಲ್ಲ ಥರದ ಗಿಫ್ಟ್ ಐಟಮ್ಗಳು ಇತ್ತು. ಈ ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಕೊಡಲಿಕ್ಕಾದ್ರೂ ಅಷ್ಟೇ ಒಂದು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಜಾಸ್ತಿ ತೊಗೊಂಡ್ರೆ.
ಇದು ಬಂದುಬಿಟ್ಟು ಪೀಸ್ 70 ರುಪಿ ಅಷ್ಟೇ, 70 ಆರ್ 75 ಅಷ್ಟೇ. ಅಂದರೆ ಹೋಲ್ಸೇಲ್ ರೇಟಲ್ಲಿ ಶಾಪಲ್ಲಿ ತೊಗೊಂಡಿರೋದ್ರಿಂದ ಅಷ್ಟಾಗಿದೆ, ಪರವಾಗಿಲ್ಲ ಅಲ್ವಾ? ಅಷ್ಟಕ್ಕೆ ಚೆನ್ನಾಗಿದೆ. ಪೂಜೆಗೆ ಹಾಕಿ ಇಟ್ಟು ಮತ್ತು ನೀಟಾಗಿ ಅದೇ ಥರ ತೆಗೆದಿಟ್ಟರೆ ನೆಕ್ಸ್ಟು ಇನ್ನೇನಕ್ಕಾದ್ರೂ ಯೂಸ್ ಮಾಡ್ಕೊಬೋದು. ಹಾಗೆಯೇ ಇದು ಗಿಫ್ಟ್ ಐಟಮ್ ಬಂದುಬಿಟ್ಟು, ಇದು ಬಂದುಬಿಟ್ಟು 25 ರೂಪಾಯಿ. ಇದು 25 ರೂಪಾಯಿ. ಇದು ಬಂದುಬಿಟ್ಟು
70 ರೂಪಾಯಿ ಪರ್ ಪೀಸು.
ನೆಕ್ಸ್ಟ್ ಯಾವಾಗಲಾದರೂ ಈ ಶಾಪ್ಗಳಿಗೆ ಹೋದರೆ ಖಂಡಿತ ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ತುಂಬಾ ಡಿಸೈನ್ಗಳಿದೆ, ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂದರೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಹಾಗೆ ಅವತ್ತು ನಾನು ಮತ್ತು ನನ್ನ ಫ್ರೆಂಡು ಜೊತೇಲಿ ಹೋಗಿದ್ವಿ ಅಲ್ವ. ನನ್ನ ಫ್ರೆಂಡ್ ಬಂದುಬಿಟ್ಟು ನಾನು ವಿಡಿಯೋದಲ್ಲಿ ಲಾಸ್ಟಲ್ಲಿ ಹಾಕಿದ್ದೀನಿ ನೋಡಿ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ್ದು ಶಾಪಿಂಗ್ ವಿಡಿಯೋ ಅದಲ್ಲ, ಅದರಲ್ಲಿ ಲಾಸ್ಟ್ ಹಾಕಿನಲ್ಲ, ಅದರಲ್ಲಿ ಶಾಪ್ನವರು ತೋರಿಸ್ತಾರಲ್ಲ ಗ್ರೀನ್ ಕಲರು, ಆ ಸ್ಯಾರಿನ ಅವರು ತೊಗೊಂಡ್ರು ಅವರು. ನಾನು ಬಂದುಬಿಟ್ಟು ಈ ಸ್ಯಾರಿನ ತೊಗೊಂಡೆ. ಗ್ರೀನ್ ಕಲರ್ದು ಬಾರ್ಡ್ರ್ ದೊಡ್ಡ ಬಾರ್ಡ್ರ್ ಇರುತ್ತೆ ಬಂತಲ್ವ, ಆ ಸ್ಯಾರಿ ತೊಗೊಂಡ್ರು ಅವರು. ಹೇಗಿದೆ ಸೀರೆ?